ಅಲ್ಲ, ಸಾಮಾಜಿಕ ತಾಣದಲ್ಲಿ Iran ಸೇನೆಯ ಅಧಿಕೃತ ಖಾತೆಯಿಂದ ದೇವರ ಹೆಸರಿನಲ್ಲಿ ಕೃಪೆ ಮತ್ತು ಅತ್ಯಂತ ಕರುಣೆ, ಕೃಪೆ ಮತ್ತು ಅತ್ಯಂತ ಕರುಣೆ ಅಂತಾರೆ ಏನು?
ಹಾಂ,
ಯಾವ ಧರ್ಮಗಳು ಪರಸ್ಪರ ದ್ವೇಷಿಸಿ ಪರಸ್ಪರ ಯುದ್ಧ ಮಾಡಿ ಪರಸ್ಪರರನ್ನ ಕೊಲ್ಲಿ ಕೊಂದು ಹಾಕಿ ವಿನಾಶ ಮಾಡಿ ಅಂತ ಯಾವ ಧರ್ಮನೂ ಹೇಳಲ್ಲ.
ಹೌದು,
ಆದ್ರೆ ದೇವರ ಹೆಸರಿನಲ್ಲಿ ಕೃಪೆ ಮತ್ತು ಕರುಣೆ, ದೇವರೇ ಕರುಣಾಳು.
ಹ್ಞೂ,
ನಾವು ಎಷ್ಟೇ ಪಾಪಗಳನ್ನ ಮಾಡಿದ್ರು, ನಾವು ಎಷ್ಟೇ ಹೊಲಸು ಮಾಡಿದ್ರು ಕೂಡ ಪ್ರತಿದಿನ ನಮ್ಮನ್ನ ಕ್ಷಮಿಸ್ತಾ ಕರುಣೆಯಿಂದ ಪ್ರೀತಿಯಿಂದ ಅವರ ಕೃಪೆಯನ್ನ ನಮ್ಮ ಮೇಲೆ ಸುರಿಸಿ ನಮ್ಮನ್ನ ಪ್ರತಿದಿನವೂ ಸಂರಕ್ಷಿಸ್ತಾ ಇರುವಂತಹ ದೇವರ ಹೆಸರಿನಲ್ಲಿ ಪಾಪದ ಕೆಲಸಗಳನ್ನ ಮಾಡುವುದು ಪಾಪವಲ್ಲವೇ?
ಹೌದು,
ಇದನ್ನ ಎಲ್ಲಾ ಧರ್ಮ ಹೇಳಿದೆ ಅಲ್ಲವೇ?
ಎಸ್,
ಮತ್ತೆ ದೇವರ ಹೆಸರಲ್ಲಿ ಮತ್ತು ಕರುಣೆ ಕೃಪೆ ಅಂತ ಯಾಕೆ ಬಾಳೆ ಬಿಟ್ಟು ಮೆಸೇಜ್ ಹಾಕ್ಬೇಕು?
ಹ್ಞೂ
ಸೊ ನಾವು ಮಾಡುವಂತ ವಿನಾಶಕ್ಕೆ ದೇವರ ಹೆಸರನ್ನ ಬಳಸೋದು ದೇವರ ಅಸ್ತಿತ್ವಕ್ಕೆ ಕೊಡಲಿ ಪೆಟ್ಟು.
ಹ್ಞೂ, ಹೌದು,
ಈಗ ಈಗ ಇಸ್ಲಾಂ ಆಗಿರ್ಬಹುದು, ಕ್ರಿಶ್ಚಿಯನ್ ಆಗಿರ್ಬಹುದು, ಅಥವಾ ಯಹೂದಿ ಆಗಿರಬಹುದು, ಇದೆಲ್ಲ ಇವರೆಲ್ಲರ ಬೇಸೇನು ದೇವರಲ್ವಾ?
ಹ್ಞೂ,
ದೇವರು ಮತ್ತು ಆ ಆ ಒಂದು ಧರ್ಮದ ಉಗಮಕ್ಕೆ ಕಾರಣರಾದಂಥವರು, ಅವರು ಪಾಲಿಸಿಕೊಂಡು ಬಂದಂತಹ ಆಮೇಲೆ ಧರ್ ಪದ್ಧತಿ ಅಥವಾ ಅದು ಅದನ್ನ ಧರ್ಮ ಅಂತ ಇಟ್ಕೊಳ್ಳ.
ಹೌದು, ಪದ್ಧತಿ, ಯಾ, ಹ್ಞೂ ಹ್ಞೂ
ಸೊ ಯಾವ ಧರ್ಮವೂ ಕೂಡ ಕರುಣೆ ಮತ್ತು ಕೃಪೆಯನ್ನ ಹೇಳುತ್ತೆ ಹೊರತು ಬಾಂಬ್ ಹಾಕಿ ಉಡಾಯಿಸಿ ವಿನಾಶ ಮಾಡಿ ಅಂತ ಹೇಳಲ್ಲ, ಯಾವ ಧರ್ಮನೂ ಹೇಳಲ್ಲ.
ಹ್ಞೂ, ಹೌದು ಹೌದು,
ಅಂತ ಅದನ್ನ ಹೇಳುತ್ತೆ ಅನ್ನೋದಾದ್ರೆ ಅದು ಧರ್ಮನೇ ಅಲ್ಲ.
ಹ್ಞೂ
ವಿನಾಶವನ್ನು ಮತ್ತು ಮಾನವ ಕುಲದ ಸರ್ವನಾಶವನ್ನ ಯಾವುದಾದ್ರೂ ಒಂದು ಧರ್ಮ ಬಯಸುತ್ತೆ ಅಂತ ಅಂದರೆ ಅದು ಧರ್ಮ ಅಲ್ಲ.
ಹ್ಞೂ, ಧರ್ಮವೇ ಅಲ್ಲ ಅಲ್ಲ,
ಸೊ ದಯವಿಟ್ಟು ಈ ದೇಶಗಳು ಧರ್ಮದ ಹೆಸರಿನಲ್ಲಿ ಪೈಶಾಚಿಕ ಕೃತ್ಯವನ್ನ ಮಾಡೋದನ್ನ ನಿಲ್ಲಿಸಿದ್ರೆ ಆ ಧರ್ಮಕ್ಕೂ ಮತ್ತು ಆ ದೇವರಿಗೂ ಒಂದು ಬೆಲೆ ಅಲ್ವಾ?
ಹೌದು, ಎಸ್ ಮಾ,
ಸರಿ, ಅದು ಇದು ಇರೋದು ಔಟ್ ಆಫ್ ಬಾಕ್ಸ್, ಇದು ಇದಕ್ಕೆ ಸಂಬಂಧಪಟ್ಟಿದ್ದಲ್ಲ ಅಲ್ಲ. ಇವರು ಕಾ ಅವ್ರದ್ದು ಅಧಿಕೃತ ಎಕ್ಸ್ ಖಾತೆಯಲ್ಲೇ ಎಲ್ಲ ಬರ್ಕೊಂಡಿದಾರಂತಲ್ಲ, ಅದೊಂದೇ ದೊಡ್ಡ ಒಂದು ವಿನಾಶವನ್ನ ನಡೆಸ್ತೀವಿ ದೇವರ ಕೃಪೆ ಮತ್ತು ಕರುಣೆ ಅಂತ ಏನೋ ಬರ್ಕೊಂಡಿದಾರಲ್ಲ, ಒಂದು ವಿನಾಶ ಇಲ್ಲ ಅಂದ್ರೆ ದೇವರ ಹೆಸರು.
ನಿಜ, ಹ್ಞೂ ಹ್ಞೂ, ಹೌದು,
ಆಮೇಲೆ ಯಾವುದೇ ಒಂದು ದೇಶ ರಾಜಕೀಯ ಮತ್ತು ಧರ್ಮ ಎರಡೂ ಒಟ್ಟಿಗೆ ಹೋಗಬಾರ್ದು, ಹೋದ್ರೆ ಹಿಂಗಾಗ್ತವೆ ಕತೆಗಳು.
ಹ್ಞೂ, ಹಾಂ, ನಿಜ,
ಧರ್ಮ ತನ್ನ ಪಾಡಿಗೆ, ರಾಜಕೀಯ ತನ್ನ ಪಾಡಿಗೆ ಹೋಗಬೇಕು.
ಹ್ಞೂ
ರಾಜಕೀಯ ಮತ್ತು ಧರ್ಮ ಮಿಕ್ಸ್ ಆದ್ರೆ ಇದೆ Iran, ಇರಾಕ್, ಪಾಕಿಸ್ತಾನ ಇಂಥವು, ಅಫ್ಘಾನಿಸ್ತಾನ್ ಇಂಥವು ಆಗ್ತವೆ.
ಹ್ಞೂ,
ಇರಲಿ. ಆದ್ರೆ ಇವತ್ತು ಪರಮಾಣು ಶಕ್ತಿ, ಪರಮಾಣು ಶಕ್ತಿ ಅನ್ನೋದೇ ಈ ಯುದ್ಧಕ್ಕೆ ಈಗ ಒಂದು ಅತಿ ದೊಡ್ಡ ಕಾರಣ.
ಹೌದು,
Israel ಮತ್ತು Iran ನಡುವೆ ನಡೀತಾ ಇರುವಂತಹ ಈ ಒಂದು ಧರ್ಮಗಳ ಅಸ್ತಿತ್ವತೆ ಮತ್ತು ಬೇರೆ ಬೇರೆ ರೀಸನ್ಸ್ ಏನು ಅಂತ ಆಮೇಲೆ ಹೇಳೋಣ.
ಹ್ಞೂ
ಪರಮಾಣುದು ಯಾಕೆ ಅಂತಂದ್ರೆ ಹದಿಮೂರು ಜೂನ್ ಎರಡ್ ಸಾವಿರದ ಇಪ್ಪತ್ತೈದು, ಕೆಲವೇ ದಿನಗಳ ಹಿಂದೆ ಅಷ್ಟೇ Israel Iran ತೆಹರಾನ್, ಇಸ್ಫಹಾನ್ ಮತ್ತು ಫೋಲ್ಡೋನಲ್ಲಿರುವಂತಹ ಪರಮಾಣು ಘಟಕಗಳ ಮೇಲೆ ದಾಳಿ ಮಾಡುತ್ತೆ.
ಹ್ಞೂ ಹ್ಞೂ
ಪ್ರಪಂಚದಲ್ಲಿ ಇಂತಹ ದಾಳಿಯ ಬಗ್ಗೆ ಯಾರೂ ಕೂಡ ಯೋಚನೆ ಮಾಡಿರಲಿಲ್ಲ. ಈ ಒಂದು ದಾಳಿಯಲ್ಲಿ ನೂರ ಮೂವತ್ತೆಂಟು ಇರಾನಿನ ಪ್ರಜೆಗಳು ಮತ್ತು ಒಂಬತ್ತು ವಿಜ್ಞಾನಿಗಳು ಸೇರಿದಂತೆ ಅವರ I S R G ಕಮಾಂಡೋಗಳು ಸಾವನ್ನಪ್ಪಿದ್ದಾರೆ.
ಹ್ಞೂ, ಹೌದು,
ಇರಾನಿನ ಪರಮಾಣು ಕಾರ್ಯಕ್ರಮ ಏನಿದೆ, ಈ ಕಾರ್ಯಕ್ರಮ ಎಷ್ಟು ಮುಂದಕ್ಕೆ ಹೋಗಿತ್ತು ಅಂತಂದರೆ ಅದು ಪರಮಾಣು ಬಾಂಬ್ಗಳನ್ನ ತಯಾರಿಸುವಂತಹ ಮತ್ತು ಅದರಲ್ಲಿ ತುಂಬಾ ಮುನ್ನಡೆ ಸಾಧಿಸುವಂತಹ ಲೆವೆಲ್ಗೆ ಹೋಗಿತ್ತು Iran.
ಹ್ಮ್ ಹೌದು.
ಹೀಗಾಗಿ ಇದನ್ನ ಕೆಟ್ಟ ಲೆವೆಲ್ಗೆ ಹೋಗೋದನ್ನ ತಡಿಬೇಕು ಅಂತ israel ಇದನ್ನ ಆರಂಭದಲ್ಲೇ ಚೂಟು ಹಾಕ್ತೀವಿ ಅಂತ ಈ ದಾಳಿಯ ಸಮರ್ಥನೆಯನ್ನ ಕೊಟ್ಟಿದೆ.
ಹ್ಮ್ ಹ್ಮ್
ಹೀಗಾಗಿ ಯಾವ್ಯಾವ ಪ್ರಪಂಚದ ದೇಶಗಳು ನೀವು ಮಾಡಬಾರ್ದಾಗಿತ್ತು ಈ ಕೆಲಸ ಅಂತ ಇಸ್ರೇಲ್ಗೆ ಹೇಳಕ್ ಹೋದವ್ರಿಗೆ ಪ್ರಪಂಚವನ್ನ ಉಳಿಸುವುದಕ್ಕೆ ನಾವಿದನ್ನ ಮಾಡಿದ್ದೇವೆ, ಒಂದು ಉಗ್ರ ರಾಷ್ಟ್ರಕ್ಕೆ ಪರಮಾಣುವಿನ ಶಕ್ತಿ ದೊರೆತರೆ ಅದು ಇಡೀ ಪ್ರಪಂಚದ ಸರ್ವನಾಶಕ್ಕೆ ಕಾರಣ ಆಗುತ್ತೆ, ಹಾಗಾಗಿ ನಾವು ನಿಮ್ಮನ್ನೆಲ್ಲ ಬಚಾವ್ ಮಾಡಿದ್ದೇವೆ ಅಂತ israel ಹೇಳ್ತಾ ಇರೋದು.
ಹ್ಮ್ ನಿಜ. ಹ್ಮ್ israel ಹೇಳುತ್ತೆ. ಹ್ಮ್ ಹ್ಮ್
ಆದ್ರೆ Iran ಇಲ್ಲ, ಇದು ಓಪನ್ ಆಗಿ ಯುದ್ಧಕ್ಕೆ ಕರೆ ಕೊಟ್ಟಿರೋದು.
ಹ್ಮ್
ನಾವು ಶಸ್ತ್ರಾಸ್ತ್ರಗಳ ವಿಚಾರದಲ್ಲಿ ಅವರಷ್ಟು ಬಲಾಢ್ಯರಲ್ಲದೆ ಇರಬಹುದು, ಆದರೆ ಕೊನೆಯ ರಕ್ತದ ಕಣ ನಮ್ಮ ದೇಹದಲ್ಲಿ ಇರುವವರೆಗೂ ಕೂಡ ನಾವು ಫೈಟ್ ಮಾಡೋದಕ್ಕೆ ರೆಡಿ, ಯಾವ ರೀತಿ ಉತ್ತರ ಕೊಡ್ತೀವಿ ಅಂತ ಇವತ್ತು ಯಾವ ಪರಮಾಣು ಘಟಕದ ಮೇಲೆ ದಾಳಿ ಮಾಡಿ ಸರ್ವನಾಶ ಮಾಡಿದ್ದೀವಿ ಅಂತ israel ಹೇಳ್ತಾ ಇದೆಯೋ ಅದೇ ಪರಮಾಣು ಬಾಂಬ್ನ ಚಿತ್ರ ತೋರಿಸಿ ಅದು israel ಅನ್ನ ಹೆದರಿಸ್ತಾ ಇದೆ.
ಹ್ಮ್ ಹ್ಮ್ ಹ್ಮ್
ಹಾಗಾದ್ರೆ ಆ ಲೆವೆಲ್ಗೆ ಬಂದ್ಬಿಟ್ಟಿದ್ಯಾ Iran?
ಎಸ್
ಆಲ್ರೆಡಿ ಗುಪ್ತವಾಗಿ ರಹಸ್ಯವಾಗಿ ಪರಮಾಣು ಬಾಂಬ್ಗಳನ್ನ ರೆಡಿ ಮಾಡಿ ಇಟ್ಕೊಂಡಿದ್ಯಾ?
ಹ್ಮ್
ಅದು ಈಗ ಚರ್ಚೆಯ ವಿಷಯ.
ಹೌದು.
ಸೊ ಅದರ ಹೊರತಾಗಿ ಹೇಗೆ, ಯಾಕೆ, ಏನು israel ಮತ್ತು Iran ಯುದ್ಧ ಮತ್ತಷ್ಟು ತೀವ್ರತೆಯನ್ನ ಪಡೆದುಕೊಳ್ತಾ ಇದೆ.
ಹ್ಮ್
ಈವರೆಗೆ ಸತ್ತವರ ಸಂಖ್ಯೆ ಎಷ್ಟಾಗಿದೆ?
ಏನು ಈಗಾಗಲೇ ಇನ್ನೂರ ಇಪ್ಪತ್ನಾಲ್ಕು ಮಂದಿ ಸಾವನ್ನಪ್ಪಿದ್ದಾರೆ. ಜೊತೆಗೆ ಸಾವಿರದ ಇನ್ನೂರ ಎಪ್ಪತ್ತೇಳಕ್ಕೂ ಅಧಿಕ ಮಂದಿ ಗಾಯಗೊಂಡಿದ್ದಾರೆ. ಇಲ್ಲಿ Iran ವಿಶ್ವಸಂಸ್ಥೆಯ ರಾಯಭಾರಿ ತಿಳಿಸಿದ್ದಾರೆ ಇದರ ಬಗ್ಗೆ. ಇರಾನ್ನ ರಕ್ಷಣಾ ಕೇಂದ್ರಗಳು, ತೈಲ ಘಟಕಗಳನ್ನು ಗುರಿಯಾಗಿಸಿಕೊಂಡು israel ದಾಳಿಯನ್ನ ಮುಂದುವರೆಸಿದೆ. ಇದಕ್ಕೆ ಪ್ರತಿಯಾಗಿ Iran ಕೂಡ ದಾಳಿ ನಡೆಸಿದೆ. ಎರಡೂ ದೇಶಗಳಿಗೆ ಯುದ್ಧ ನಿಲ್ಲಿಸಿ ಅಂತ ಅಮೆರಿಕ ಹೇಳಿದ್ರು. ಯುದ್ಧ ನಿಲ್ಲಿಸುವ ಯಾವುದೇ ಲಕ್ಷಣಗಳು ಕಾಣ್ತಾ ಇಲ್ಲ. ಟೆಹರಾನ್ನಲ್ಲಿರುವಂತಹ Iran ರಕ್ಷಣಾ ಸಚಿವಾಲಯದ ಪ್ರಧಾನ ಕಚೇರಿ ಮೇಲೆ israel ಭಾನುವಾರ ಕ್ಷಿಪಣಿ ದಾಳಿ ನಡೆಸಿತ್ತು. ಇದಕ್ಕೆ ಪ್ರತಿಯಾಗಿ ಇರಾನ್ನ ಕ್ಷಿಪಣಿಗಳು israel ವಾಯು ರಕ್ಷಣಾ ವ್ಯವಸ್ಥೆಯನ್ನ ಭೇದಿಸಿ ಹಲವು ಕಟ್ಟಡಗಳನ್ನು ನಾಶಗೊಳಿಸಿವೆ. ಇಂದು ವಿವಿಧೆಡೆ ಸ್ಫೋಟಗಳು ನಡೆದಿದೆ. israel ನಾಗರಿಕರನ್ನ ಗುರಿಯಾಗಿಸಿಕೊಂಡು ಅಟ್ಯಾಕ್ ಮಾಡ್ತಿದೆ. ಟೆಹರಾನ್ನಲ್ಲಿ ವಾಸಿಸುವ ನಾಗರಿಕರ ಮೇಲೆ ದಾಳಿ ಮಾಡುವುದಾಗಿ israel ಎಚ್ಚರಿಕೆಯನ್ನ ಕೊಟ್ಟಿದೆ.
ಎಸ್, israel ಇರಾನ್ನ ಪರಮಾಣು ಘಟಕದ ಮೇಲೆ ದಾಳಿ ನಡೆಸಿದ ನಂತರ Iran ಮಾತ್ರ ಸುಮ್ಮನೆ ಕುಳಿತಿಲ್ಲ, ಓಪನ್ ಚಾಲೆಂಜ್ ಅನ್ನ ತೆಗೆದುಕೊಂಡಿದೆ. ಈಗಾಗಲೇ ಬಹಳಷ್ಟು ಬ್ಯಾಲಿಸ್ಟಿಕ್ ಮಿಸೈಲ್ ಡ್ರೋನ್ಗಳನ್ನ ಬಳಸಿ ಇಸ್ರೇಲ್ನ ಹಲವು ಪಟ್ಟಣಗಳ ಮೇಲೆ ದಾಳಿ ಮಾಡಿದೆ. ಇದು ಟೆಲ್ ಅವೀವ್ ನಗರದಲ್ಲಿ ಬೆಂಕಿಯ ಜ್ವಾಲೆಗೆ ಹೊತ್ತಿ ಉರಿತಾ ಇರುವಂತಹ ದೃಶ್ಯ. ವಿಮಾನ ನಿಲ್ದಾಣ, ಪರಮಾಣು ಘಟಕ, ಈ ರೀತಿ ಹಲವಾರು ತುಂಬಾ ಇಂಪಾರ್ಟೆಂಟ್ ಬಿಲ್ಡಿಂಗ್ಸ್ ಗಳನ್ನ ಗುರಿಯಾಗಿಸಿಕೊಂಡು Iran ಇಸ್ರೇಲ್ನ ಮೇಲೆ ದಾಳಿ ಮಾಡ್ತಾ ಇದೆ.
ನಾವು ಗಾಜಾದಲ್ಲಿ ನೋಡ್ತಾ ಇದ್ವಿ ಅವಶೇಷಗಳು, ಅವನತಿ, ಪಟ್ಟಣಗಳು, ಮುಗ್ಧ ಮಕ್ಕಳು, ಈ ರೀತಿಯಾದಂತಹ ದೃಶ್ಯಗಳನ್ನ ನೋಡ್ತಾ ಇದ್ವಿ. ಯುದ್ಧವನ್ನ ಪ್ರೀತಿಸುವವರು ಯಾರು ನಾವಲ್ಲ ಭಾರತೀಯರು. ಆದ್ರೆ ಪಾಕಿಸ್ತಾನದ ವಿಷಯದಲ್ಲಿ ಪದೇ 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 ಹೊಡೆಸ್ಕೊಂಡು ಒಂದು ದಿನ ತಿರುಗಿ ಬಿದ್ರೆ ಹೇಗಿರುತ್ತೆ ಅಂತ ಜಸ್ಟ್ ಜಲಕ್ ತೋರಿಸಿದ್ದಷ್ಟೇ. ನೋಡಿ, ಇದು ಇದು ಟೆಲ್ ಅವಿವ್ ನಗರ. ಹಾಗೆ ನೋಡಿದ್ರೆ ಡಿಫೆನ್ಸ್ ಸಿಸ್ಟಮ್, ಇಸ್ರೇಲ್ನ ಡಿಫೆನ್ಸ್ ಸಿಸ್ಟಮ್ ಬಗ್ಗೆ ಮಾತಾಡ್ತೀವಿ, ಐರನ್ ಡೋಮ್ ಬಗ್ಗೆ ಮಾತಾಡ್ತೀವಿ. ಇನ್ಫ್ಯಾಕ್ಟ್ ಭಾರತ ಮತ್ತು ಪಾಕಿಸ್ತಾನದ ನಡುವೆ ನಡೆದಂತಹ ಶಾರ್ಟ್ ಪಿರಿಯಡ್ you period ಯುದ್ಧ ಅಂತಿರೋ ಅದೇನಂತಿರೋ ಗೊತ್ತಿಲ್ಲ, ಆ ಟೈಮಲ್ಲೂ ಕೂಡ ನಾವು ಇಸ್ರೇಲ್ನ ಈ ಒಂದು ಡಿಫೆನ್ಸ್ ಸಿಸ್ಟಮ್ ಅನ್ನ, ವಾಯು ಡಿಫೆನ್ಸ್ ಸಿಸ್ಟಮ್ ಅನ್ನ ಬಳಸಿದ್ವಿ. ಹಾಗಾಗಿನೇ ಪಾಕಿಸ್ತಾನದಿಂದ ಬಂದಂತಹ ಹಲವಾರು ಡ್ರೋನ್ ದಾಳಿಗಳನ್ನ ನಾವು ಸಮರ್ಥವಾಗಿ ಒಂದು ನಮ್ಮ ಪಟ್ಟಣದ ಮೇಲೆ ಬೀಳದಂತೆ ನಮ್ಮ ದೇಶವನ್ನ ರಕ್ಷಿಸಿಕೊಂಡ್ವಿ. ಅದೇ israel ಇವತ್ತು ಇರಾನ್ನ ಬಾಂಬ್ ದಾಳಿಗೆ ಆ ಒಂದು ಅಭೇದ್ಯ ಆಕಾಶದ ಕೋಟೆ ಏನಂತೀವಿ ಅದು, ಡೋಮ್, ಐರನ್ ಡೋಮ್ ನಿಜಕ್ಕೂ ವರ್ಕ್ ಆಗಿದೆಯಾ ಇಲ್ವಾ ಅಂತ. ಯಾಕೆಂದ್ರೆ ಗಾಜಾದಲ್ಲಿ ಕಾಣ್ತಾ ಇರುವಂತಹ ದೃಶ್ಯಗಳು ಇವತ್ತು ನಾವು ಇಸ್ರೇಲ್ನಲ್ಲಿ ನೋಡ್ತಾ ಇದ್ದೀವಿ. ಇಲ್ಲ ಇಲ್ಲ, ನಮ್ಮ ಡಿಫೆನ್ಸ್ ಸಿಸ್ಟಮ್ ಸುಭದ್ರವಾಗಿದೆ, ತುಂಬಾ ದೊಡ್ಡ ಪ್ರಮಾಣದ ಬ್ಯಾಲಿಸ್ಟಿಕ್ ಮಿಸೈಲ್ ಡ್ರೋನ್ ದಾಳಿ ನಡೀತು, ಅದರಲ್ಲಿ ಅಪ್ಪಿತಪ್ಪಿ ಮೂರು ನಾಲ್ಕು ಬಿದ್ದು ಈ ರೀತಿ ಆಗಿದೆ ಅಷ್ಟೇ ಅಂತ. ಆದ್ರೆ iran ಹೇಳೋದು ನೋ ನೋ ನೋ, ಇವರ ಡಿಫೆನ್ಸ್ ಸಿಸ್ಟಮ್ ಕಾಗದದ ಮೇಲಿನ ಹುಲಿ ಅಷ್ಟೇ, ಪೇ ಕಾಗಜ್ ಕಾ ಶೇರ್, ಸೊ ಕಾಗದದ ಹುಲಿ ಅಷ್ಟೇ, ಈ ಡಿಫೆನ್ಸ್ ಸಿಸ್ಟಮ್ ಅಷ್ಟೇನು ಸ್ಟ್ರಾಂಗ್ ಇಲ್ಲ, ನಾ ಮಾಡಿದ ಕೆಲವೇ ಮಿಸೈಲ್ ದಾಳಿ, ಡ್ರೋನ್ ದಾಳಿಗೆ ಈ ರೀತಿ ಆಗಿದೆ, ನಗರ ಅವಶೇಷ ಆಗಿಬಿಟ್ಟಿದೆ.
ಶೇರ್. ಹ್ಮ್ ಹ್ಮ್
ಹೀಗಾಗಿ ಇವರ ಡಿಫೆನ್ಸ್ ಸಿಸ್ಟಮ್ ಏನಿದೆ ಇದು ಪೇಪರ್ ಮೇಲಿನ ಟೈಗರ್ ಅಂತ iran ಹೇಳ್ತಾ ಇದೆ.
ವೀಕ್ ಆಗಿದೆ. ಹ್ಮ್
ಹಾಗೆ ನೋಡಿದ್ರೆ israel ಸಖತ್ ಸ್ಟ್ರಾಂಗ್ ಎಲ್ಲ ರೀತಿಯಲ್ಲಿ, ಅತ್ಯಾಧುನಿಕವಾದಂಥ ಶಸ್ತ್ರಾಸ್ತ್ರಗಳು ಏರ್ ಡಿಫೆನ್ಸ್ ಸಿಸ್ಟಮ್ ಅಲ್ಲಿ.
ಹೌದು. ಹ್ಮ್
ಆದರೂ iran ಈ ಲೆವೆಲ್ಗೆ israel ಮೇಲೆ ದಾಳಿ ಮಾಡಿದೆ.
ದಾಳಿ.
ಹಾಗೆ ನೋಡಿದ್ರೆ ಇಸ್ರೇಲ್ನ ಪ್ರದೇಶ ತುಂಬಾ ಕಡಿಮೆ.
ಹ್ಮ್ ಹೌದು.
ಲಾಂಗ್ ರನ್ನಲ್ಲಿ ಯುದ್ಧ ತುಂಬಾ ದೊಡ್ಡ ಪ್ರಮಾಣದಲ್ಲಿ ತುಂಬಾ ದಿನಗಳವರೆಗೆ ನಡೆದರೆ ಅದನ್ನು ಸಹಿಸಿಕೊಳ್ಳುವ ಶಕ್ತಿ israel ಹೇಗೆ ಅಂತಂದ್ರೆ, ಅದರ ಮೇಲೆ ನಿರಂತರ ದಾಳಿ ಯಾವ ಲೆವೆಲ್ಗೆ ನಡೆದಿದೆ ಅಂತಂದ್ರೆ ಅದು ಒಂಥರ ಇನ್ನೇನು ಆಗೇ ಹೋಯ್ತು, ಮುಗ್ದೇ ಹೋಯ್ತು ಅನ್ನುವ ಸಂದರ್ಭದಲ್ಲೂ ಕೂಡ ಥಟ್ಟೆಂತ ಪುಟ್ಟಿದ್ದೆದ್ದು ಮತ್ತೆ ಇಡೀ ಪ್ರಪಂಚಕ್ಕೆ ನಾನೇನು ನಾನೇನು ಅಂತ ಪದೇ ಪದೇ ಸಾಬೀತು ಮಾಡಿರುವಂತಹ ದೇಶ ಅದು israel.
ಹ್ಮ್ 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 ಗಟ್ಟಿಪಿಂಡ ಗಟ್ಟಿಪಿಂಡ.
israel ಅಂತಂದ್ರೆ ಅದರ ಇತಿಹಾಸನೇ ರಣರೋಚಕ.
ಹ್ಮ್ ಹ್ಮ್ ಹ್ಮ್
ಇಸ್ರೇಲ್ನ ನಾಗರಿಕರಿಗೆ ನಮ್ಮ ದೇಶ ಕೂಡ ಅವರನ್ನ ಇಲ್ಲಿಟ್ಕೊಂಡು ಅವರನ್ನ ಬಚಾವ್ ಮಾಡಿ ಬಹಳ ದಾಳಿಗಳನ್ನು ಎದುರಿಸಿದೆ israel.
ಹ್ಮ್ ಹೌದು.
ಆದರೂ ಕೂಡ israel ನ ವಂಶನೇ ನಿರ್ವಂಶ ಮಾಡೋದಕ್ಕೆಲ್ಲ ಬೇರೆ ಬೇರೆ ದೇಶಗಳು ಪ್ರಯತ್ನ ಪಟ್ಟಿದ್ದು.
ಹೌದು.
ಆದರೆ ಎಷ್ಟೇ ಪ್ರಯತ್ನಗಳು ನಡೆದರೂ ಕೂಡ ಮತ್ತೆ ಆ ಸಂತತಿ ಎದ್ದು ನಿಂತು ಮತ್ತೆ ಮತ್ತೆ ಸುದ್ದಿ ಆಗುತ್ತೆ, ಅದು ಬೇರೆ ವಿಚಾರ.
ಹ್ಮ್ ಎಸ್.
ಆದರೆ ಇವತ್ತು israel ಇಷ್ಟು ಸ್ಟ್ರಾಂಗ್ ಇದ್ರೂ ಕೂಡ ಇರಾನ್ನ ದಾಳಿಗೆ ಈ ರೀತಿ ಅವಶೇಷ ಆಗಿದೆ ಅಂತಂದರೆ ಬಟ್ ತುಂಬ ಕಷ್ಟ ಇದೆ.
ಹ್ಮ್ ಹ್ಮ್
ಯಾಕೆಂದರೆ iran ಒಂಥರ ಈಗಾಗಲೇ ಅದು ಅದು ಒಂಥರ ಪ್ರಾಕ್ಸಿ ಟೆರರಿಸ್ಟ್ ಗ್ರೂಪ್ಗಳನ್ನು ಸಾಕ್ತಾ ಇರುವಂತಹ ದೇಶ ಅದು.
ದೇಶ.
ಸುತ್ತಲೂ israel ನ ಸುತ್ತಲೂ ಕೂಡ ಹಲವಾರು ಹಿಜ್ಬುಲ್, ಹಮಾಸ್ ಮತ್ತು ಹೌತಿ ಈ ರೀತಿಯಂಥ ವಿದ್ರೋಹಿಗಳನ್ನು ಭಾಳ ಸಾಕ್ತಾ ಇರೋದ್ರಿಂದ ಸೊ ನೋಡೋಣ ಏನೇನಾಗುತ್ತೆ ಅಂತ.
ಹ್ಮ್ ಹ್ಮ್
ಬಟ್ ಡೆಫಿನೆಟ್ಲಿ iran ಕೂಡ ಸುಮ್ಮನೆ ಕುಳಿತಿಲ್ಲ.
ಹ್ಮ್
iran ಮತ್ತು israel ನಡುವೆ ಈಗಾಗಲೇ ಬಹಳಷ್ಟು ವಾರ್ನ ಪರಿಸ್ಥಿತಿ ನಿರ್ಮಾಣ ಆಗಿದೆ.
ಹ್ಮ್
ಟೆಲ್ ಅವಿವ್ ನಗರ ಅಂತೂ ಈಗ ಅವಶೇಷಗಳ ರೀತಿ ಕಂಡು ಬರ್ತಾ ಇದೆ. iran ತೈಲ ಘಟಕಗಳ ಮೇಲೆ israel ದಾಳಿ ಮಾಡಿದೆ. ಇವತ್ತು ಮಧ್ಯರಾತ್ರಿ ಏನೋ ದೊಡ್ಡ ಅನಾಹುತ ನಡೆಯುತ್ತೆ ಅನ್ನುವಂಥ ಮುನ್ಸೂಚನೆ iran ಕೊಟ್ಟಿದೆ. ಅದೇನಾಗುತ್ತೋ ಕಾದು ನೋಡಬೇಕು. ಈ ಮಧ್ಯೆ iran ಮತ್ತು israel ಮಧ್ಯೆ ನಡೀತಾ ಇರುವಂತಹ ಭೀಕರ ಯುದ್ಧದಲ್ಲಿ ಕನ್ನಡಿಗರು ಕೂಡ ಸಿಲುಕಿಕೊಂಡಿದ್ದಾರೆ.
ಹೌದು.
ಇದ್ ಇಂಥದ್ದು ಇದು ಒಂದು ಅತಿ ದೊಡ್ಡ ಸಮಸ್ಯೆ.
ಹ್ಮ್.